Welcome to my channel. ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ನಾನು ಬೆಂಡಿ ಫ್ರೈ ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಪಾವು ಕೆಜಿ ಬೆಂಡೆಕಾಯಿ ಅದಾವ್ರಿ ಇವ. ಮುಂದಿನ ತುಂಬ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೋಬೇಕಾಗ್ತೈತಿ. ನೋಡಿರಿ, ಈ ಥರ ನಡಬರ್ಕ ಸೀಳಬೇಕು ಮತ್ತು ಮುಂದಿನ ತುಂಬ ತೆಗೆದಿಟ್ಕೋಬೇಕು. ಪಾವು ಕೆಜಿ ಅದಾವ್ರಿ ಇವ. ನೋಡಿರಿ, ಈ ಥರ ಕಟ್ ಮಾಡ್ಕೊಂಡು ಮಸಾಲೆ ತುಂಬಬೇಕಾಗ್ತೈತೆ ರೀ ಇದ್ರಾಗ. ನೋಡಿರಿ, ಮಸಾಲೆ ಇದು ಶೇಂಗಾ ಪುಡಿ ರೀ, ಒಂದು ಬಟ್ಲು ಐತಿದ ಶೇಂಗಾ ಪುಡಿ, ಮತ್ತು ಒಂದು 2 ಸ್ಪೂನ ಮಸಾಲೆ ಖಾರ ಇದೆ ಮನ್ಯಾಗ ಮಾಡಿದಂಥದ್ದು, ಮತ್ತು ಉಪ್ಪು ಖಾರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಖಾರ ಉಪ್ಪು ಸ್ವಲ್ಪ ಇಂಗು ಅರ್ಶಿನ ಪುಡಿ ಎಲ್ಲ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗ್ತೈತೆ ರೀ. ನೋಡಿರಿ, ಹಿಂಗೆ ಒಂಚೂರು ಹಾಕೇನಿ ಮತ್ತು ಒಂಚೂರು ಅರ್ಶಿನ ಪುಡಿ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಅರ್ಧ ಲಿಂಬು ಹಿಂಡ್ಕೊಂಡು ಒಂಚೂರು ಎಣ್ಣೆ ಹಾಕಿ, ಹಸಿ ಎಣ್ಣೆನ ಹಾಕಬೇಕಾಗ್ತೈತಿ. ನೋಡಿರಿ, ಅರ್ಧ ಲಿಂಬೆ ಹಣ್ಣು ಹಿಂಡೇನಿ. ಮತ್ತು ಲಿಂಬೆ ಹಣ್ಣು ಹಿಂಡಿ ಸ್ವಲ್ಪ ಸಕ್ಕರೆ ಹಾಕಬೇಕು, ಒಂದು ಅರ್ಧ ಚಮಚ ಸಕ್ಕರೆ ಮತ್ತು ಒಂದು ಸ್ವಲ್ಪ ಹಸಿ ಎಣ್ಣೆ, ಗಾಣದ ಎಣ್ಣೆ ಹಾಕಿ ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ. ನೋಡಿರಿ, ಈ ಥರ ಸಕ್ಕರೆ ಹಾಕಿ ಕೈಲಿನೆಲ್ಲ ಚಲೋ ತಂಗೆ ಇದನ್ನು ಮಸಾಲೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಬೆಂಡೆಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ನಡಬರ್ಕ್ ಸೀಳಿ ಹೀಗೆಲ್ಲ ಒಳಗೆ ತುಂಬ್ಕೋಬೇಕು ರೀ. ಭಾರಿ ಟೇಸ್ಟ್ ಆಗ್ತೈತಿ ಇದು. ಇದನ್ನು ನಾವು ಗುಜರಾತ್ಗೆ ಹೋದಾಗ ತಿಂದಿದ್ನಲ್ರಿ, ಒಂದು ಹೋಟೆಲ್ ಒಳಗೆ ಬೆಂಡಿ ಫ್ರೈ ಭಾಳ ಟೇಸ್ಟ್ ಅನಿಸಿತ್ತು. ಅದಕ್ಕೆ ಈ ಥರ ಮಾಡಿ ನಿಮ್ಗೆ ತೋರಿಸ್ಬೇಕಂತ ಹೇಳಿ ಮಾಡಾಕತ್ತೀನಿ ರೀ. ನೋಡಿರಿ, ಈ ಥರ ಎಲ್ಲ ಚೆಂದಂಗೆ ಒಳಗೆ ತುಂಬಬೇಕು ರೀ ಅದನ್ನು ಮಸಾಲೆ. ನೋಡಿರಿ, ಈ ಥರ ತುಂಬ್ಕೊಂಡು ಇಟ್ಕೋಬೇಕಾಗ್ತೈತೆ ರೀ. ಭಾರಿ ಟೇಸ್ಟ್ ಆಗ್ತೈತಿ ಇದು. ರೊಟ್ಟಿ ಚಪಾತಿ ಜೋಡಿ ತಿನ್ಬೋದು, ಅನ್ನದ ಜೊತೆ ತಿನ್ಬೋದು, ಪರೋಟ ಯಾವ್ದು ಜೊತೆನೂ ಕಾಂಬಿನೇಷನ್ ಭಾರಿ ಸೂಪರ್ ಆಗ್ತೈತೆ ರೀ ಇದು. ನೀವು ಈ ಥರ ಟ್ರೈ ಮಾಡಿರಿ. ಪೂರ್ತಿ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಅಂದರೆ ಯಾವ ಥರ ಮಾಡೋದಂತ ಗೊತ್ತಾಗ್ತೈತಿ. ಇವೆಲ್ಲ ಪೂರ ಎಲ್ಲ ಒಳಗೆ ತುಂಬ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕಾಗ್ತೈತಿ. ನೋಡಿರಿ, ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಒಗ್ಗರಣೆ ಮಾಡೋದಿರ್ತೈತಿ. ಇದನ್ನು ಒಂದು ಒಗ್ಗರಣೆ ಆಗೋಣ ಇದ್ರದ್ದು ಎಲ್ಲ ಟೇಸ್ಟ್ ಭಾರಿ ಮಸ್ತ್ ಬರ್ತೈತಿ. ನೋಡಿರಿ, ಈ ಥರ ರೆಡಿ ಮಾಡಿ ಇಟ್ಕೊಂಡೀನಿ.
ಒಂದು ಕಡಾಯಿ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಹಾಕೋದು. ಒಂದು ಎಣ್ಣೆ ಸ್ವಲ್ಪ ಹೆಚ್ಚಿಗೆ ಬೇಕಾಗ್ತೈತಿ, ಫ್ರೈ ಇರ್ತೈತಲ್ಲ ಇದು, ಅದ್ರ ಸಲುವಾಗಿ ಸ್ವಲ್ಪ ಸಾಸ್ವೆ, ಜೀರಿಗೆ, ಚೂರು ಎಳ್ಳು ಹಾಕಿ, ಕರಿಬೇವು ಮತ್ತು ಒಂದು 10 ಎಸಳು ಕರಿಬೇವು ಹಾಕಬೇಕು. ಮತ್ತು ಸಣ್ಣಗೆ ಕಟ್ ಮಾಡಿಟ್ಟಂಥ ಬೆಳ್ಳುಳ್ಳಿ, ಜಜ್ಜಂಗಿಲ್ಲ, ಕಟ್ ಮಾಡಿ ಇಡಬೇಕು, ಕಟ್ ಮಾಡಿ ಹಾಕ್ಬೇಕು ರೀ. ಮತ್ತು ಒಂದು 2 ಉಳ್ಳಾಗಡ್ಡಿ ಈ ಥರ ಕಟ್ ಮಾಡಿ ಫ್ರೈ ಮಾಡ್ಕೋಬೇಕಾಗ್ತೈತೆ ರೀ. ಇದನ್ನು ಎಷ್ಟು ಚಲೋ ನಾವು ಉಳ್ಳಾಗಡ್ಡಿದು ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಬೆಂಡಿ ಫ್ರೈ ಟೇಸ್ಟ್ ಆಗ್ತೈತೆ ರೀ. ಸ್ವಲ್ಪ ರೆಡ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿರಿ, ಸ್ವಲ್ಪ ಫ್ರೈ ಆಗೋಣ ಸ್ವಲ್ಪ ಒಂದು ಟೊಮೆಟೊ ಸಣ್ಣಗೆ ಕಟ್ ಮಾಡಿಟ್ಟೇನಿ, ಅದನ್ನು ಅದ್ರ ಒಟ್ಟಿಗೆನ ಹಾಕಿ ಫ್ರೈ ಮಾಡ್ಕೋಬೇಕು ರೀ. ಮತ್ತು ಉಪ್ಪು ಖಾರ ಅದು ಮಸಾಲೆ ಒಳಗೂ ಸ್ವಲ್ಪ ಹಾಕ್ಯೆವು. ಮತ್ತು ಈಗ ಮ್ಯಾಲೆ ಇದಕ್ಕೂ ಸ್ವಲ್ಪ ಇದು ಉಳ್ಳಾಗಡ್ಡಿ ಎಲ್ಲ ಸಾಫ್ಟ್ ಆಗ್ತಾವೆ ಅಂಥೇಳಿ ಸ್ವಲ್ಪ ಉಪ್ಪು ಖಾರ ಇದಕ್ಕೂ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕಾಗ್ತೈತೆ ರೀ. ನಾವು ಯಾವ ಥರ ತಿಂತೀವಲ್ಲ ಆ ಥರ ನೋಡ್ಕೊಂಡು ಹಾಕ್ಬೇಕಾಗ್ತೈತಿ. ಮತ್ತು ಅವೆಲ್ಲ ತುಂಬಿಟ್ಟಂಥ ಬೆಂಡೆಕಾಯಿ ಎಲ್ಲ ಅದ್ರೊಳಗೆ ಹಾಕಿ ಚಲೋ ಫ್ರೈ ಆಗ್ಬೇಕು ರೀ. ಅದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೋಬೇಕಾಗ್ತೈತಿ. ನೋಡಿರಿ, ಈ ಥರ ಎಲ್ಲ ಕೈ ಆಡಿಸಿ ಚಲೋ ತಂಗೆ ಕೆಳಗೆ ಮೇಲೆ ಮಾಡಿ ಕೈ ಆಡಿಸಿ ಚಲೋ ತಂಗೆ ಫ್ರೈ ಆಗ್ಬೇಕದ. ಅಲ್ಲಿವರೆಗೂ ಹುರ್ಕೋಬೇಕಾಗ್ತೈತಿ ಬೆಂಡೆಕಾಯಿ. ನೀರು ಒಂದಿಟ್ಟು ಹಾಕೋದಿಲ್ಲ ರೀ ಇದಕ್ಕೆ. ಹಾಕಿ ಬಂದು ಫ್ರೈ ಆದ್ಮೇಲೆ ಒಂದು 2 ನಿಮಿಷ ಮುಚ್ಚಿಟ್ಟು ನೋಡಿರಿ, ಈ ಥರ ಎಲ್ಲ ಬೆಂದೈತದ. ಮತ್ತೊಂದು ಚೂರು ಒಂದು 4-5 ಸ್ಪೂನ್ ಹಾಲು ಹಾಕ್ಬೇಕು ರೀ. ಹಾಲು ಹಾಕೋದ್ರಿಂದ ಭಾರಿ ಟೇಸ್ಟ್ ಆಗ್ತೈತೆ ರೀ ಇದು ಬೆಂಡಿ ಫ್ರೈ. ನೀವು ಈ ಥರ ಮಾಡಿ ನೋಡಿರಿ ಟ್ರೈ, ಯಾವ ಥರ ಮಾಡ್ರೆ ಚಲೋ ಆಗ್ತೈತಿ ಅನ್ನೋದು. ನೀರ್ಕಿಂತ ಸ್ವಲ್ಪ ಹಾಲು ಹಾಕಿದ್ರೆ ಟೇಸ್ಟ್ ಭಾರಿ ಆಗ್ತೈತಿ. ನೋಡಿರಿ, ಈ ಥರ ಎಲ್ಲ ಬೆಂದೈತ್ರಿ ಈಗ ಇದು ರೆಡಿ ಆಗೈತಿ. ಇದು ತೋರಿಸ್ತೇನೆ ನಿಮ್ಗೆ. ಸ್ವಲ್ಪ ಬೇಕಂದ್ರೆ ಕೊತ್ತಂಬರಿ ಹಾಕೋಬೋದು. ನಾ ಕೊತ್ತಂಬರಿ ಹಾಕಿಲ್ಲ, ಕೊತ್ತಂಬರಿ ಹಾಕಬಾರ್ದು ಇದಕ್ಕೆ. ಬೇಕಂದ್ರೆ ನೀವು ಕೊತ್ತಂಬರಿ ಹಾಕೋಬೋದು. ರೆಡಿ ಆಗೈತೆ ನೋಡಿರಿ ಬೆಂಡಿ ಫ್ರೈ. ನೀವು ಈ ಥರ ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you for watching.